RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ 2024ಕ್ಕೆ ಸಂಬಂಧಪಟ್ಟಂತೆ, 24-25ಕ್ಕೆ ಸಂಬಂಧಪಟ್ಟಂತೆ UGC net examinations ಏನು ಜೂನ್ದಲ್ಲಿ ನಡಿಬೇಕಾಗಿತ್ತು, ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಹೇಳ್ತಾ ಬರ್ತಂತೆ. ತಾವು ನೋಡ್ಬೋದಲ್ಲಿ UGC net ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಿಕ್ಸ್ತ್ ಕಾಲಮಲ್ಲಿ UGC net computer base ಇರ್ತದೆ. ಆನ್ಲೈನ್ ಎಕ್ಸಾಮಿನೇಷನ್ ಅಂತೂ ತಮಗೆ ಗೊತ್ತಿದೆ. ಇದು ಡೇಟ್ ಕೊಟ್ಟಿದ್ದಾರೆ ನೋಡಿರಿ, 10 ಜೂನಿಂದ 21 ಜೂನ್ವರೆಗೆ. ಅಂದರೆ ಸುಮಾರು 10 ದಿನ ಏನು ಮಾಡ್ತಾರೆ, 10ರಿಂದ 11 ದಿನ ಏನು ಮಾಡ್ತಾರೆ ಅಂತಂದರೆ, ಈ ಎಕ್ಸಾಮನ್ನು ಸುಮಾರು 82 ವಿಷಯಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. 10ನೇ ತಾರೀಕಿಗೆ ಜೂನ್ಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ ಅಂದರೆ, ಮೇ ತಿಂಗಳಲ್ಲಿ, ಮೋಸ್ಟ್ಲಿ ಮೇ ತಿಂಗಳಲ್ಲಿ ಆನ್ಲೈನ್ ಅರ್ಜಿಯನ್ನು ಕರೆಯುವಂಥ ಚಾನ್ಸಸ್ ಇದೆ. ಹೀಗಾಗಿ ಯಾರೆಲ್ಲ ನೆಟ್ ಮತ್ತು ಸೆಟ್ ಆಕಾಂಕ್ಷಿಗಳು ಸಹಿತ, ಯಾರ್ದು ಸ್ಕೋರ್ ಕಡಿಮೆ ಆಗಿದೆ, ಅವರು ಸಹಿತ ಈಗಿನಿಂದ ಪ್ರಿಪೇರ್ ಮಾಡಿ. ಸುಮಾರು 4 ತಿಂಗಳ ನಿಮಗೆ ಟೈಮ್ ಇದೆ. ಮೇದಲ್ಲಿ ಆನ್ಲೈನ್ ಅರ್ಜಿಯನ್ನು ಕರೀತಾರೆ. ಜೂನ್ದಲ್ಲಿ ಎಕ್ಸಾಮಿನೇಷನ್ ಇರುತ್ತೆ. ಅದಾದ ಜುಲೈದಲ್ಲೇ ರಿಸಲ್ಟನ್ನು ಅನೌನ್ಸ್ ಮಾಡುವಂಥ ಚಾನ್ಸ್ ಇದೆ. ಹೀಗಾಗಿ ಈ ಒಂದು ಐದೇನು 6 ತಿಂಗಳಿದೆಯಲ್ಲ, ಈ 6 ತಿಂಗಳನ್ನು ಭಾಳಷ್ಟು ನಿಷ್ಠೆಯಿಂದ ಓದ್ರಿ. ಒಂದು 6 ತಿಂಗಳಲ್ಲಿ ನೀವೇನಾಗ್ಬೋದು, ನೆಟ್ ಎಕ್ಸಾಮಿನೇಷನ್ನ ಕ್ಲಿಯರ್ ಮಾಡ್ಬೋದಾಗಿದೆ. Okay, thank you.